ಕರ್ನಾಟಕದ ಪೊಲೀಸರ ಕ್ಯಾಪ್ ಬದಲಾವಣೆಗೆ ಚಿಂತನೆ ಮಾಡಿದ್ದು, ಪೊಲೀಸರು ಹಾಲಿ ಬಳಸ್ತಾ ಇರುವ ಕ್ಯಾಪ್ ರೂಪ ಬದಲಿಸಿ ಹೊಸ ಮಾದರಿಯ ಪೊಲೀಸ್ ಕ್ಯಾಪ್ ಬಳಕೆಗೆ ಸರ್ಕಾರ ಚಿಂತನೆ ನಡೆಸಿದೆ. ಗೃಹ ಸಚಿವ ಪರಮೇಶ್ವರ್ ಹೊಸ ಪ್ರಸ್ತಾಪಿತ ಕ್ಯಾಪ್ ವೀಕ್ಷಣೆಯನ್ನ ಮಾಡಿದ್ರು. ಗೃಹ ಸಚಿವರು ಬೇರೆ ಬೇರೆ ರಾಜ್ಯಗಳ ಪೊಲೀಸರು ಬಳಸುವಂತ ಕ್ಯಾಪ್ಗಳನ್ನು ವೀಕ್ಷಿಸಿದ್ರು. ರಾಜ್ಯ ಪೊಲೀಸ್ ಪ್ರಧಾನ ಕಚೇರಿಯಲ್ಲಿ ನೂತನ ಮಾದರಿಯ ಪೊಲೀಸ್ ಕ್ಯಾಪ್ ವೀಕ್ಷಣೆ ಮಾಡಿದ್ರು. ನಟ ವಿನೋದ್ ರಾಜ್ ತಮ್ಮ ಮಾನವೀಯ ಕೆಲಸವನ್ನ ಮುಂದುವರೆಸಿದ್ದಾರೆ. ಜನಪ್ರತಿನಿಧಿಗಳು ಮಾಡಬೇಕಾದ ಕೆಲಸವನ್ನ ಸ್ಯಾಂಡಲ್ವುಡ್ ನಟ ವಿನೋದ್ ರಾಜ್ ಮಾಡ್ತಿದ್ದಾರೆ. ಸಾಮಾಜಿಕ ಕಳಕಳಿ ಹೊತ್ತ ಸ್ಯಾಂಡಲ್ವುಡ್ ನಟ ವಿನೋದ್ ರಾಜ್ ರಸ್ತೆಯಲ್ಲಿನ ದೊಡ್ಡ ದೊಡ್ಡ ಪಾಟ್ಹೋಲ್ ಮುಚ್ಚಿ ಮಾನವೀಯತೆ ಮೆರೆದಿದ್ದಾರೆ. ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದಾರೆ. ಮಳೆಯಿಂದಾಗಿ ನೆಲಮಂಗಲ ದೊಡ್ಡಬಳ್ಳಾಪುರ ರಸ್ತೆ ಗುಂಡಿಗಳು ಅಧ್ವಾನ ಆಗಿವೆ. ಈ ಹಿನ್ನೆಲೆ ಪಾಟ್ಹೋಲ್ ಮುಚ್ಚೋದಕ್ಕೆ ಇಕೋ ಫ್ರೆಂಡ್ಲಿ ಜೆಲ್ಲಿ ಮಿಶ್ರಿತ ಕಾಂಕ್ರೀಟ್ ಬಳಕೆ ಮಾಡಲಾಗಿದೆ. ಸ್ವಂತ ಖರ್ಚಿನಲ್ಲಿಯೇ ಟ್ರ್ಯಾಕ್ಟರ್, ಜೆಸಿಬಿ ಮೂಲಕ ಗುಂಡಿಗಳನ್ನ ಮುಚ್ಚಿ ತಾವೇ ಕೆಲಸವನ್ನ ಮಾಡಿಸಿದ್ದಾರೆ. ಚಿಕ್ಕಮಗಳೂರಿನ ಮಲೆನಾಡ ಭಾಗದಲ್ಲಿ ಭಾರೀ ಮಳೆ ಸುರಿತಾ ಇದೆ. ಇದರಿಂದ ಅಬ್ಬಿಕಲ್ಲು ಜಲಪಾತಕ್ಕೆ ಜೀವಕಳೆ ಬಂದಂತಾಗಿದೆ. ಕೊಪ್ಪ ತಾಲೂಕಿನ ಬಸರಿಕಟ್ಟೆ ಸಮೀಪದ ಅಬ್ಬಿಕಲ್ಲು ಜಲಪಾತ ಧುಮ್ಮಿಕ್ತಾ ಇದೆ. ಕರ್ನಾಟಕದ ಅತ್ಯಂತ ಎರಡನೇ ಎತ್ತರದ ಪ್ರದೇಶ ಮೇರುತಿ ಗುಡ್ಡದಿಂದ ಮಳೆ ನೀರು ಜಲಪಾತಕ್ಕೆ ಸೇರ್ತಾ ಇದೆ. ಧುಮ್ಮಿಕ್ಕುವ ಜಲಪಾತದ ಸೊಬಗು ಕಂಡು ಪ್ರವಾಸಿಗರು ಮೂಕ ವಿಸ್ಮಿತರಾಗ್ತಿದ್ದಾರೆ. ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಬಗ್ಗೆ Asianet Suvarna News ನ ನಿರಂತರ ವರದಿ ಬಳಿಕ ವಿಜಯಪುರ ಜಿಲ್ಲೆಯಲ್ಲಿ ಅಧಿಕಾರಿಗಳು ಅಲರ್ಟ್ ಆಗಿರುವಂತೆ ಕಾಣ್ತಾ ಇದೆ. ಇಂಡಿ ಪಟ್ಟಣದ ಗ್ಯಾಸ್ ರೀಫಿಲ್ಲಿಂಗ್ ಅಡ್ಡೆ ಮೇಲೆ ಆಹಾರ ಇಲಾಖೆ ಅಧಿಕಾರಿಗಳು ಹಾಗೂ ಶಹರ ಪೊಲೀಸರು ಭರ್ಜರಿ ರೇಡ್ ನಡೆಸಿದ್ದಾರೆ. ಇಂಡಿ ಪಟ್ಟಣದ ಟಿಪ್ಪು ಸುಲ್ತಾನ್ ಸರ್ಕಲ್ ಬಳಿ ಅಮೀನ್ ಮುಲ್ಲಾ ಎಂಬಾತ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆಯಲ್ಲಿ ತೊಡಗಿದ್ದ. ಖಚಿತ ಮಾಹಿತಿ ಆಧರಿಸಿ ಪೊಲೀಸರು ಅಕ್ರಮ ಗ್ಯಾಸ್ ಅಡ್ಡೆ ಮೇಲೆ ರೇಡ್ ನಡೆಸಿದ್ದಾರೆ. ದಾಳಿಯಲ್ಲಿ 62,000 ಮೌಲ್ಯದ 45 ಗೃಹ ಬಳಕೆಯ ಸಿಲಿಂಡರ್ ಜಪ್ತಿ ಮಾಡಿಕೊಂಡಿದ್ದಾರೆ. ಕಳೆದ ತಿಂಗಳು ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆಯ ಕುರಿತು Asianet Suvarna news sting operation ನಡೆಸಿ ಅಕ್ರಮವನ್ನ ಬಯಲಿಗೆಳೆದಿತ್ತು. ಸರ್ಕಾರಿ ಶಾಲಾ ಶಿಕ್ಷಕನಿಂದ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಪ್ರಕರಣ ಕಲಬುರಗಿ ದಕ್ಷಿಣ ಕ್ಷೇತ್ರದಲ್ಲಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಿದೆ. ವಿದ್ಯಾರ್ಥಿನಿಯರಿಗೆ ಕಿರುಕುಳ ಬಗ್ಗೆ Asianet Suvarna News ವರದಿಯನ್ನ ಪ್ರಸಾರ ಮಾಡ್ತಾ ಇದ್ದಂತೆ ಮೇಲಧಿಕಾರಿಗಳ ಗಮನ ಸೆಳೆದಿದೆ. Suvarna news ಇಂಪ್ಯಾಕ್ಟ್ ಆಗಿದ್ದು ಸಹ ಶಿಕ್ಷಕ ಬಸವರಾಜ್ರನ್ನ ಕಲಬುರಗಿ ಡಿಡಿಪಿಐ ಸೂರ್ಯಕಾಂತ್ ಮದಾನೆ ಅಮಾನತು ಮಾಡಿದ್ದಾರೆ. ವಿದ್ಯಾರ್ಥಿನಿಯರ ಜೊತೆ ಶಿಕ್ಷಕ ಅನುಚಿತವಾಗಿ ವರ್ತಿಸ್ತಾ ಇದ್ದು, ವಿದ್ಯಾರ್ಥಿನಿಯರು ಶಿಕ್ಷಕರ ವಿರುದ್ಧ ಡಿಡಿಪಿಐಗೆ ದೂರನ್ನ ಸಹ ಸಲ್ಲಿಸಿದ್ರು. ಶಾಲೆಗೆ ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯರು ಭೇಟಿ ನೀಡಿದ್ದು, ಅವರ ಮುಂದೆ ವಿದ್ಯಾರ್ಥಿನಿಯರು ಕಣ್ಣೀರಿಟ್ಟು ಅಳಲನ್ನ ತೋಡಿಕೊಂಡಿದ್ರು. ಅದರ ಪ್ರತಿಫಲವಾಗಿ ಕಿರುಕುಳ ನೀಡ್ತಾ ಇದ್ದ ಕಾಮುಕ ಶಿಕ್ಷಕ ಬಸವರಾಜ್ನ ಅಮಾನತು ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.